ಸ್ನೇಹಿತರೆ, ನಾನು ನಿಮ್ಮ ಮಳವಳ್ಳಿ ಸೂರಿ. ಇತ್ತೀಚೆಗೆ ನಟ ದರ್ಶನ್ ಅವ್ರ ಬಗ್ಗೆ ಪೊಲೀಸರು ಅವ್ರಿಗೆ ಬಿರಿಯಾನಿ ಕೊಡ್ತಾ ಇದ್ದಾರೆ ಮತ್ತು ಮೊಬೈಲ್ ಕೊಟ್ಟಿದ್ದಾರೆ ಅಂತ ಒಂದಷ್ಟು ಜನ ಆಪಾದನೆ ಮಾಡ್ತಾಯಿದ್ರು. ಕೆಲ ಮಾಧ್ಯಮಗಳು ಕೂಡ ಅದ್ರ ಬಗ್ಗೆ ಒಂದಷ್ಟು ವಿಚಾರವಾಗಿ ಅನುಮಾನ ವ್ಯಕ್ತಪಡಿಸ್ತಾ ಇದ್ರು. ಆದರೆ ಸ್ನೇಹಿತರೆ, ಅದಕ್ಕೆ ನಾನು ತಿಳಿದಿರುವಂಥ ವಿಚಾರ ಹೇಳ್ತೀನಿ. ಏನಕ್ಕೆ ಅಂತಂದರೆ, ಸಾಕಷ್ಟು ವರ್ಷ ಜೈಲಲ್ಲಿದ್ದಂಥ ಅನುಭವ ಇದೆ ನನಗೆ. ಮತ್ತು ನಾನು ಒಂದು ಕ್ರಿಮಿನಲ್ ಅಂತ ಒಂದು ಪುಸ್ತಕ ಬರೆದಿದ್ದೀನಿ. ಸುಮಾರು ಒಂದು 10ರಿಂದ 15 ವರ್ಷ ಪೊಲೀಸು ನ್ಯಾಯಾಲಯ ಅಂತ ಅಲ್ದಿದ್ದೀನಿ. ಆ ಒಂದು ಅನುಭವದಿಂದ ಹೇಳ್ತೀನಿ, ಯಾವುದೇ ಒಂದು ಪೊಲೀಸ್ ಕಸ್ಟಡಿಯಲ್ಲಿ ವಿಚಾರಣೆ ನಡಿಬೇಕಾದ್ರೆ ಪೊಲೀಸ್ನವರು ಹಲವಾರು ತಂತ್ರಗಳನ್ನ ಬಳಸ್ತಾರೆ. ಅದರಲ್ಲಿ ಮುಖ್ಯವಾಗಿ ಏನು ಅಂತಂದರೆ, ಪೊಲೀಸ್ನವರು ಯಾವುದೇ ಒಬ್ಬ ವ್ಯಕ್ತಿಗೆ ವರ್ಕ್ ಮಾಡಿದ್ದಾಗ ಅವ್ರನ್ನ ಖುಷಿಪಡಿಸೋಕ್ಕೋಸ್ಕರನೂ ಕೆಲವೊಂದು ವಿಶೇಷವಾದಂಥ ಆಹಾರನೂ ಕೊಡ್ತಾರೆ. ಅದರಲ್ಲೂ ನ್ಯಾಯಾಧೀಶರು ಮುಂದೆ ತಗೊಂಡೋಗಿ ಹಾಜರುಪಡಿಸುವಂಥ ಸಮಯದಲ್ಲಿ ಅವರು ಬಂಧು ಬಳಗ ಪ್ರೀತಿ ಪಾತ್ರರನ್ನೆಲ್ಲರನ್ನೂ ಕರೆಸಿ ಮಾತಾಡಿಸಿ ಅವ್ರನ್ನ ಖುಷಿಪಡಿಸಿರ್ತಾರೆ. ಏನಕ್ಕೆ ಅಂತಂದರೆ, ಪೊಲೀಸ್ನವರು ಯಾವುದೇ ವ್ಯಕ್ತಿಗೆ ಥರ್ಡ್ ಡಿಗ್ರಿ ಪ್ರಯೋಗ ಮಾಡೋಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಆದರೆ ಸತ್ಯ ಬಾಯ್ಬಿಡಿಸ್ಬೇಕು ಅಂತಂದರೆ ಒಬ್ಬ ವ್ಯಕ್ತಿನ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡಲೇಬೇಕಾಗತ್ತೆ. ಆದರೆ ಸುಮಾರು ಒಂದು 10-15 ವರ್ಷದ ಹಿಂದೆ ಯಾವುದೇ ಒಂದು ಅಪರಾಧಿಗಳಿಗೆ ಅಥವಾ ಆರೋಪಿಗಳಿಗೆ ಹಲ್ಲೆ ಮಾಡುವಂಥ ಒಂದು ಅಂದರೆ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ಆದರೆ ಇತ್ತೀಚೆಗೆ ಯಾರಿಗೂ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಅದಕ್ಕೆ ಏನು ಮಾಡ್ತಾರೆ ಅಂತಂದರೆ, ಅವರ ದೇಹಕ್ಕೆ ವಿದ್ಯುತ್ ಹಾಯಿಸಿ ಅದ್ರ ಮೂಲಕ ಅವ್ರಿಗೆ ಹಿಂಸೆ ಕೊಟ್ಟು ಸತ್ಯನ ಹೊರತೆಗೆಯುವಂಥ ಒಂದು ತಂತ್ರನ ಅನುಸರಿಸ್ತಾರೆ ಪೊಲೀಸ್ನವರು. ಸ್ನೇಹಿತರೆ, ಪೊಲೀಸ್ ವಶದಲ್ಲಿರುವಂಥ ಆರೋಪಿಗಳಿಗೆ ಈ ದೇಶದ ಕಾನೂನು ಹಲವಾರು ಮೂಲಭೂತ ಹಕ್ಕುಗಳನ್ನು ಕೊಟ್ಟಿರುತ್ತೆ. ಒಬ್ಬ ಆರೋಪಿ ಸ್ಥಾನದಲ್ಲಿರುವಂಥ ವ್ಯಕ್ತಿ ಪೊಲೀಸರ ವಶದಲ್ಲಿದ್ದಾಗ ಆತ ಪೊಲೀಸ್ ಠಾಣೆಯ ಲ್ಯಾಂಡ್ಲೈನಿಂದ ಕೂಡ ಆತ ತನ್ನ ಮನೆಯವರಿಗೆ ಕರೆ ಮಾಡ್ಬೋದು. ಮತ್ತು ಜೈಲ್ಗೆ ಹೋದ್ಮೇಲೆ ಮಾತ್ರ, ಅಂದರೆ ಪರಪ್ಪನ ಅಗ್ರಹಾರಕ್ಕೆ ಹೋದ್ಮೇಲೆ ಮಾತ್ರ ಅವ್ರಿಗೆ ಇಂಥದೇ ಊಟ ತಿನ್ನಬೇಕು ಅಂತ ಜೈಲ್ ಮ್ಯಾನ್ಯಲ್ ಇರುತ್ತೆ. ಆದರೆ ಪೊಲೀಸ್ ಕಸ್ಟಡಿಯಲ್ಲಿದ್ದಾಗ ಅವರು ಮನೇಲಿ ತಿನ್ನುವಂಥ ಆಹಾರನೇ ತಿನ್ಬೋದು. ಆ ಆಹಾರದ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ಕಟ್ಟುಪಾಡಾಗಲಿ ಕಟ್ಟಳೆಗಳಾಗಲಿ ಇಲ್ಲ. ಸ್ನೇಹಿತರೆ, ಏನು ಒಂದು ದರ್ಶನ್ ಮತ್ತು ಅವರ ಒಂದು ಜೊತೆಲಿದ್ದಂಥ ಸಹಚರರನ್ನ ವಿಚಾರಣೆ ಮಾಡ್ತಿದ್ದಾರೆ. ಆ ಒಂದು ಪೊಲೀಸ್ ಠಾಣೆಗೆ ಶಾಮಿಯಾನ ಹಾಕಿರೋ ವಿಚಾರವಾಗಿ ಅಲ್ಲಿ ಕೆಳ ಹಂತದ ಅಧಿಕಾರಿಗಳದು ಅದು ಪಾತ್ರ ಇರಲ್ಲ. ಏಕೆ ಅಂತಂದರೆ ಹಿರಿಯ ಅಧಿಕಾರಿಗಳು ಅಥವಾ ಯಾರು ರಾಜಕಾರಣಿಗಳು ಫೋನ್ ಮಾಡಿರ್ತಾರೆ, ಅಲ್ಲಿ ನಡೆಯುವಂಥ ವಿಚಾರಣೆನ ಗೌಪ್ಯವಾಗಿ ಮಾಡಿ ಅಂತ. ಯಾಕೆಂದರೆ ಪೊಲೀಸ್ ವಿಚಾರಣೆ ನಡಿಬೇಕಾದ್ರೂ ಗೌಪ್ಯವಾಗೇ ಮಾಡಬೇಕು. ಈಗ ನಾನಾ ರೀತಿ ವಿಡಿಯೋಗಳು ಮಾಡ್ಕೊಂಡು ರಾಜ್ಯದಲ್ಲಿ ನಾನಾ ರೀತಿ ಒಂದು ಗಾಳಿ ಸುದ್ದಿಗಳು ಹರಡುತ್ತೆ, ಮತ್ತು ಸರ್ಕಾರಕ್ಕೂ ಕೆಟ್ಟ ಹೆಸರು ಬರುತ್ತೆ ಮೊಬೈಲ್ ಕೊಟ್ಟಿರೋದು. ಈ ಥರದ್ದೆಲ್ಲ ಯೋಚನೆ ಮಾಡಿ ಒಂದು ಶಾಮಿಯಾನ ಪೊಲೀಸ್ ಸ್ಟೇಷನ್ಗೆ ಹಾಕಿದ್ದಾರೆ. ಆದರೆ ಆ ಒಂದು ಪೊಲೀಸ್ ಠಾಣೆಗೆ ಸಾರ್ವಜನಿಕರು ಬರದಂಗೆ ತಡೆದಿದ್ದಾರಲ್ಲ, ಅದು ಮಾತ್ರ ಅಕ್ಷಮ್ಯ ಅಪರಾಧ. ಸ್ನೇಹಿತರೆ, 1997ನೇ ಇಸ್ವಿಲಿ ನಾನು ಆರೋಪಿಯಾಗಿ ಜೈಲಿಗೆ ಹೋಗುವಂಥ ಸಂದರ್ಭದಲ್ಲಿ ನನ್ನನ್ನು ಪೊಲೀಸ್ನವರು ಬಹಳ ಮುದ್ದು ಮಾಡೋದು ಎಲ್ಲ ಮಾಡ್ತಾರೆ. ಈ ರೀತಿ ಎಲ್ಲ ಒಂದು ಮುದ್ದು ಮಾಡುವಂಥದ್ದನ್ನ ಪೊಲೀಸರು ಆರೋಪಿಗಳಿಗೆ ಮಾಡ್ತಾರೆ. ನನಗೂ ಕೂಡ ಮಾಡಿದರು. ನನಗೆ ಕೇಳಿದಂಥ ಊಟ ತರಿಸ್ಕೊಟ್ಟಿದ್ರು. ಕೊನೆಗೆ ಒಬ್ಬ ಶಿವರಾಜ್ ಅಂತ ಒಬ್ಬ ASI ಇದ್ದರು. ಅವರು ಯಾರೋ ನೋಡಬೇಕು ನೀನು ಅಂತ ಕೇಳಿದ್ರು. ನಾನೇನು ಮಾಡಿದೆ, ನನ್ನ ಲವರ್ ನೋಡಬೇಕು ಅಂತಂದೆ. ಅವರು ನನ್ನನ್ನು ನನ್ನ ಲವರ್ ನೋಡೋಕ್ಕೆ ಅವ್ರ ಮನೆ ಹತ್ರ ಕರ್ಕೊಂಡೋಗಿ ವಿಚಾರಣೆ ನೆಪದಲ್ಲಿ ನನ್ನ ಹುಡುಗಿನೂ ಕೂಡ ನಂಗೆ ತೋರಿಸಿದ್ರು. ಅಂದರೆ ನಾವು ಚಿತ್ರಹಿಂಸೆಗೆ ಒಳಗಾಗಿದ್ದಾಗ ಅದನ್ನು ಎಲ್ಲಿ ನ್ಯಾಯಾಧೀಶರಿಗೆ ಹೇಳ್ಬಿಡ್ತೀವಿ ಅಂತ ಒಂದು ಪೊಲೀಸರಿಗೆ ಭಯ ಇರುತ್ತೆ. ಈ ಎಲ್ಲ ಕಾರಣಕ್ಕೋಸ್ಕರ ಪೊಲೀಸ್ನವರು ನಾನಾ ರೀತಿಯ ಒಂದು ವಿಚಾರಣೆ ಸಮಯದಲ್ಲಿ ತಂತ್ರಗಳ ಅನುಸರಿಸ್ತಾರೆ. ಏನಕ್ಕೆ ಅಂದರೆ ಪೊಲೀಸರಿಗೆ ಅದು ಟ್ರೈನಪ್ ಆಗಿರುತ್ತೆ. ಪೊಲೀಸರಿಗೆ ಅಪರಾಧಿಗಳು ಅಥವಾ ಆರೋಪಿಗಳ ಬಾಯಿಂದ ಸತ್ಯನ ಯಾವ ರೀತಿ ಹೊರತೆಗಿಬೇಕು, ಮತ್ತು ಒಂದು ಕೇಸ್ಗೆ ಜೀವಾಳ FIR ಅಲ್ಲ. FIR ಅಂತಂದರೆ ಬರೀ ಅದು ಪ್ರಥಮ ವರ್ತಮಾನ ವರದಿ ಅಷ್ಟೇ, ಬರೀ ಮಾಹಿತಿ ಬಂದಿರುತ್ತೆ. ಆದರೆ ಒಂದು ಕೇಸ್ಗೆ ನಿಜವಾದ ಜೀವಾಳನೇ ಚಾರ್ಜ್ ಶೀಟ್. ಚಾರ್ಜ್ ಶೀಟ್ ಅಂದರೆ ಅಂತಿಮ ವರದಿ, ಆರೋಪ ಪಟ್ಟಿ ಅಂತ ಕರೀತಾರೆ. ಆ ಆರೋಪ ಪಟ್ಟಿಲಿ ಪೂರಕವಾಗಿರುವಂಥ ಅಂಶಗಳನ್ನ ತುಂಬಬೇಕು ಅಂತಂದರೆ ಪೊಲೀಸರು ವಿಚಾರಣೆಗೆ ಈ ರೀತಿ ಯಾವುದೇ ಥರದ ಅಡಚಣೆ ಇರಬಾರ್ದು ಅಂತ ಬಯಸ್ತಾರೆ. ನಮ್ಮ ದೇಶದಲ್ಲಿ ಜುಲೈ 1, 2024ರಿಂದ ಹಳೆಯ ಕಾನೂನುಗಳೆಲ್ಲ ಬದಲಾಗಿ ಹೊಸ ಕಾನೂನು ಬರ್ತಿದೆ. ಆ ಒಂದು ಕಾನೂನೇನಾದರೂ ದರ್ಶನ್ ಕೇಸ್ಗೆ ಅಪ್ಲೈ ಆಗಿದ್ದರೆ ದರ್ಶನ್ ಅವ್ರಿಗೆ ಮತ್ತು ಅವರ ತಂಡಕ್ಕೆ ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ಬೇಕಾಗೋದು, ಸಾಕಷ್ಟು ಕಾನೂನಿನ ಸಮಸ್ಯೆಗಳವರು ಅನುಭವಿಸ್ಬೇಕಾಗೋದು. ಆದರೆ ಆ ಒಂದು ಕಾನೂನು ಇನ್ನೂ ಕೂಡ ಈ ಒಂದು ದಿನದಲ್ಲಿ, ಈ ಒಂದು ಜೂನ್ ತಿಂಗಳಲ್ಲಿ ಲಾಗು ಆಗಿಲ್ಲ. ಆ ವಿಶೇಷ ಕಾನೂನು ತಂದವರು ಬೇರೆ ಯಾರೂ ಅಲ್ಲ, ಮೋದಿ ಮತ್ತು ಅಮಿತ್ ಶಾ ಟೀಮು. ಈ ಕಾನೂನು ತರಲಿಕ್ಕೆ ನಿಜವಾದ ಕಾರಣ ಏನು ಹೇಳಿದ್ರೆ, ಸುಮಾರು ಒಂದು 2-3 ವರ್ಷಗಳ ಹಿಂದೆ ಹೈದರಾಬಾದಲ್ಲಿ ಓವೈಸಿ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ನಮಗೆ 15 ನಿಮಿಷ ಸಮಯ ಕೊಟ್ಟರೆ ಹಿಂದೂಗಳೆಲ್ಲರನ್ನು ನಾವು ಮಾರಣಹೋಮ ಮಾಡ್ತೀವಿ ಅನ್ನೋ ರೀತಿಲಿ ಒಂದು ಮಾತಾಡಿರ್ತಾರೆ. ಆ ವಿಡಿಯೋ ಇಟ್ಕೊಂಡು ಒಂದು ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಆ ಸುಪ್ರೀಂ ಕೋರ್ಟಲ್ಲಿ ಈ ಒಂದು ವಿಡಿಯೋ ಇಟ್ಕೊಂಡು ನಾವು ಅವ್ರಿಗೆ ಶಿಕ್ಷೆ ಕೊಡೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಅವತ್ತಿನ ಆ ದಿನಮಾನದಲ್ಲಿ ಆ ಒಂದು ವಿಡಿಯೋ ಇಟ್ಕೊಂಡು ಆತನಿಗೆ ಶಿಕ್ಷೆ ಕೊಡುವಂಥ ಕಾನೂನೇ ನಮ್ಮ ದೇಶದಲ್ಲಿ ಇರಲಿಲ್ಲ. ಆ ಒಂದು ಟೆಕ್ನಿಕಲ್ ಪಾಯಿಂಟ್ ಇಟ್ಕೊಂಡು ಓವೈಸಿ ಅವರು ಬಚಾವಾಗ್ತಾರೆ. ಆಗ ಮೋದಿಯವರು ಮತ್ತು ಅಮಿತ್ ಶಾ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಯಾವುದೇ ಒಂದು ಡಿಜಿಟಲ್ ಎವಿಡೆನ್ಸ್ ಅಂದರೆ ಡಿಜಿಟಲ್ ಫುಟ್ ಪ್ರಿಂಟ್ ಅಂತ ಕರೀತಾರೆ. ಮೊಬೈಲ್ದು ಟವರ್ ಲೊಕೇಶನ್ ಇರ್ಬೋದು, ಅಥವಾ ನಮ್ಮ ಫಿಂಗರ್ ಪ್ರಿಂಟ್ ಇರ್ಬೋದು, ಅಥವಾ ನಾವು ಉಗಿಯುವಂಥ ಜೊಲ್ ಇರ್ಬೋದು, ಅಥವಾ ಇನ್ಯಾವುದೇ ಒಂದು ಸಾಕ್ಷ್ಯ ಆಧಾರಗಳನ್ನು ಇಟ್ಕೊಂಡು ಕೂಡ ಒಂದು ಕೇಸ್ಗೆ ಶಿಕ್ಷೆ ಕೊಡಬೇಕು ಅನ್ನೋ ರೀತಿಲಿ ಒಂದಷ್ಟು ಹೊಸ ಕಾನೂನುಗಳನ್ನ ತಂದಿದ್ದಾರೆ. ಜುಲೈ 1, 2024ರಿಂದ ಅದು ಈ ದೇಶದ ಎಲ್ಲ ರಾಜ್ಯಗಳಿಗೂ ಅನ್ವಯ ಆಗುತ್ತೆ, ಜಮ್ಮು ಕಾಶ್ಮೀರಕ್ಕೂ ಕೂಡ ಅನ್ವಯ ಆಗುತ್ತೆ.
ಸ್ನೇಹಿತರೆ, ದರ್ಶನ್ ಅವರ ಒಂದು ಕೇಸು ಏನಾಗುತ್ತೆ ಅನ್ನೋ ಒಂದು ಕುತೂಹಲ ಎಲ್ಲರಿಗೂ ಇರುತ್ತೆ. ನೋಡಿ, ಪೊಲೀಸ್ನವರು ಒಂದು ಮರ್ಡರ್ ಕೇಸ್ಗೆ ಏನೇನು ಉಪ್ಪು, ಹುಳಿ, ಖಾರ, ಮಸಾಲೆ ಹಾಕಬೇಕು ಅದನ್ನು ಹಾಕಲೇಬೇಕು. ಒಂದು ಮರ್ಡರ್ ಕೇಸ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕು ಅಂತಂದರೆ ಅದಕ್ಕೆ ಎಲ್ಲ ಪೂರಕ ಅಂಶಗಳನ್ನು ಕೊಡಲೇಬೇಕು. ಸುಮ್ಮನೆ ಒಂದು ಮರ್ಡರ್ ಕೇಸನ್ನು ತಗೊಂಡೋಗಿ ಅಥವಾ ಅದನ್ನು ವೀಕಾಗಿ ಪ್ರೆಸೆಂಟ್ ಮಾಡಿದ್ರೆ ಅದನ್ನು ನೋಡಿದ ತಕ್ಷಣ ನ್ಯಾಯಾಧೀಶರಿಗೆ ಗೊತ್ತಾಗ್ಬಿಡುತ್ತೆ, ನ್ಯಾಯಾಧೀಶರು ಅವ್ರಿಗೆ ಕ್ಲಾಸ್ ತಗೋತಾರೆ. ಆದ್ದರಿಂದ ಆ ಭಯ ಇಲ್ಲ. ನೋಡಿ, ದರ್ಶನ್ ಅವ್ರ ಕೇಸಲ್ಲಿ ಭವಿಷ್ಯದಲ್ಲಿ ಏನಾಗುತ್ತೆ ಅಂತ ನಾನು ನಿಮಗೆ ಒಂದು ನನ್ನ ಬುದ್ಧಿಶಕ್ತಿ ಮತ್ತು ನನ್ನ ಅನುಭವ ಮತ್ತು ನನ್ನ ತರ್ಕದ ಆಧಾರದಿಂದ ಹೇಳ್ತೀನಿ ಕೇಳಿ. ದರ್ಶನ್ ಅವ್ರ ಕೇಸ್ಗೆ ಐ ವಿಟ್ನೆಸ್ ಇಲ್ಲ, ಪ್ರತ್ಯಕ್ಷ ಸಾಕ್ಷಿ ಯಾರೂ ಇಲ್ಲ. ಏನಕ್ಕೆ ಅಂತಂದರೆ ಒಂದು ಅಪರಿಚಿತ ಶವ ಸಿಕ್ತು ಅಂತಂದರೆ ಅವರು ಸತ್ತಿ ಒಂದು 24 ಗಂಟೆ ಆದಮೇಲೋ ಅಥವಾ ಒಂದು 30 ಗಂಟೆ ಆದಮೇಲೋ ಅವ್ರ ಶವ ಸಿಕ್ಕಿರೋದು, ಆದರೆ ಅಲ್ಲಿಗೆ ಐ ವಿಟ್ನೆಸ್ ಇಲ್ಲ. ದರ್ಶನ್ ಅವರ ಒಂದು ತಂಡದಲ್ಲಿದ್ದಂಥ ಯಾರೋ ಒಬ್ಬ ವ್ಯಕ್ತಿನ ಐ ವಿಟ್ನೆಸ್ ಅಂದರೆ ಒಬ್ಬ ಮಾಫಿ ಸಾಕ್ಷಿ ಅಥವಾ ಸರ್ಕಾರಿ ಸಾಕ್ಷಿ ಅಂತ ಒಂದು ಕ್ರಿಯೇಟ್ ಮಾಡ್ಕೊಳ್ತಾರೆ. ಆದರೆ ಆ ಸರ್ಕಾರಿ ಸಾಕ್ಷಿ ಆಗಿರೋ ವ್ಯಕ್ತಿ ಮುಂದೆ ಕೇಸು ವಿಚಾರಣೆಗೆ ಬಂದಂಥ ಸಮಯದಲ್ಲಿ, ಅಂದರೆ ಟ್ರಯಲ್ ಫಿಕ್ಸ್ ಆಗುತ್ತಲ್ಲ, ಅಂಥ ಸಮಯದಲ್ಲಿ ಆ ಕೇಸ್ಗೆ ಯಾವುದೇ ಕಾರಣಕ್ಕೂ ಸಾಕ್ಷಿ ಹೇಳಲ್ಲ. ಅಥವಾ ಆ ವ್ಯಕ್ತಿಗೆ ಏನಾದ್ರು ಆಮಿಷ ಒಡ್ಬೋದು, ಅಥವಾ ಆ ವ್ಯಕ್ತಿಗೆ ತೊಂದರೆನೂ ಕೊಡ್ಬೋದು, ಅಥವಾ ಆ ವ್ಯಕ್ತಿಗೆ ಏನು ಬೇಕಾದ್ರೂ ಮಾಡ್ಬೋದು. ಈ ರೀತಿಯೆಲ್ಲ ಸಾಧ್ಯತೆಗಳು ಇರೋದ್ರಿಂದ ಆ ವ್ಯಕ್ತಿಗೆ ಸಾಕ್ಷಿ ಹೇಳುವಂಥ ಧೈರ್ಯನೇ ಬರಲ್ಲ. ಆದ್ದರಿಂದ ಈ ಕೇಸಲ್ಲಿ ಶಿಕ್ಷೆ ಕೊಡಿಸ್ಬೇಕು ಅಂತಂದರೆ ಸರ್ಕಮ್ಸ್ಟೆನ್ಸ್ ಎವಿಡೆನ್ಸ್ ಅಂದರೆ CCTV footage ದೃಶ್ಯಗಳು, ಮೊಬೈಲ್ ಟವರ್ ಲೊಕೇಶನ್ಗಳು, ಮತ್ತು ಚಿತ್ರದುರ್ಗದಿಂದ ಅವ್ರನ್ನ ಕಿಡ್ನ್ಯಾಪ್ ಮಾಡಿದಾಗ ಯಾರು ನೋಡಿದ್ರು, ಇವ್ರ ಜೊತೆಲಿ ಯಾರಿದ್ರು, ಮತ್ತು ಆ ಪಟ್ಟಣಗೆರೆ ಶೆಡ್ಡಲ್ಲಿ ಜೊತೆಲಿ ಯಾರಿದ್ರು, ಅದಕ್ಕೊಂದು ಸಾಕ್ಷಿ ಬೇಕು. ಮತ್ತು ಹೆಣ ತಗೊಂಡು ಹೋಗ್ಬೇಕಾರೆ ಯಾರು ಸಾಕ್ಸಿದ್ರು, ಈ ಎಲ್ಲ ಒಂದು ಸಾಕ್ಷಿಗಳು ಬೇಕಾಗುತ್ತೆ. ಒಂದು ಚೈನ್ ಲಿಂಕ್ ಮಿಸ್ ಆದರೂ ಕೂಡ ಆರೋಪಿಗಳಿಗೆ, ಅಂದರೆ ಈ ಒಂದು ಕೊಲೆ ಮಾಡಿರುವಂಥ ಆರೋಪಿಗಳಿಗೆ ಶಿಕ್ಷೆ ಆಗೋದು ಅಸಾಧ್ಯ. ಅದರಲ್ಲೂ ಹೇಳ್ತೀನಿ ಕೇಳಿ, ದರ್ಶನ್ ಒಬ್ಬ ಪ್ರಭಾವಿ ವ್ಯಕ್ತಿ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಚಾರ್ಜ್ ಶೀಟ್ ಹಾಕುವಂಥ ಸಮಯದಲ್ಲಿ ಒಂದಷ್ಟು ಅವರಿಗೆ ಫೇವರ್ ಮಾಡಿಕೊಡುವಂಥ ಎಲ್ಲ ಸಾಧ್ಯತೆಗಳು ಇರುತ್ತೆ. ಯಾಕೆಂದರೆ ಕೇಸಲ್ಲಿ ಸುಮಾರು 10ರಿಂದ 12 ಜನ ಇದ್ದಾಗ ಚಾರ್ಜ್ ಶೀಟ್ ಬರಿಬೇಕಾದ್ರೆ ಒಂದಷ್ಟು ಟೆಕ್ನಿಕಲ್ ತಪ್ಪು ಮಾಡೇ ಮಾಡ್ತಾರೆ. ಯಾವುದೇ ಒಂದು ಪ್ರಕರಣನ ಒಬ್ಬ ವಕೀಲ, ಒಬ್ಬ ಬುದ್ಧಿವಂತ ವಕೀಲ ವಾದ ಮಾಡಿ ಗೆಲ್ಲಬೇಕು ಅಂತಂದರೆ ಆ ಚಾರ್ಜ್ ಶೀಟಲ್ಲಿರುವಂಥ ಒಂದು ತಪ್ಪುಗಳನ್ನ ಹುಡುಕಿನೇ ಕೇಸ್ ಗೆಲ್ಲೋದು. ಯಾಕೆ ಅಂತಂದರೆ ಇತ್ತೀಚೆಗೆ ಏನಾಗಿದೆ ಅಂತಂದರೆ, ಸುಮಾರು ನೀವು ಗಮನಿಸಿರ್ಬೋದು, ಈ ಒಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಟೋಟಲ್ ಇಲ್ಲಿವರೆಗೂ 2024ವರೆಗೂ ದೇಶಾದ್ಯಂತ ಹೆಚ್ಚು ಪ್ರಕರಣಗಳಿಗೆ, ಅದರಲ್ಲೂ ಕೊಲೆ ಪ್ರಕರಣಗಳಿಗೆ ಶಿಕ್ಷೆ ಆಗೋದು ತುಂಬ ಕಡಿಮೆ. ಅದರಲ್ಲೂ ಬೆಂಗಳೂರು ಒಂದು ವಲಸಿಗರ ನಗರ. ಬೆಂಗಳೂರಲ್ಲಿ ಸಾಕ್ಷಿ ಹೇಳ್ತಾರೆ ಅನ್ನೋದೆಲ್ಲ ಕನಸಿನ ಮಾತು. ಗ್ರಾಮೀಣ ಪ್ರದೇಶದಲ್ಲಿ ಒಂದಷ್ಟು ಕೊಲೆ ಪ್ರಕರಣಗಳಿಗೆ ಶಿಕ್ಷೆ ಆಗುವಂಥ ಸಾಧ್ಯತೆ ಇರುತ್ತೆ. ಯಾಕೆಂದರೆ ಸತ್ತಿರೋ ವ್ಯಕ್ತಿಯಲ್ಲಿ ಯಾರಿಗೊಬ್ಬ ಬಂಧು ಆಗಿರ್ತಾನೆ, ಅಲ್ಲಿ ಯಾರಿಗೊಬ್ಬ ಸ್ನೇಹಿತ ಇರ್ತಾನೆ, ಅಲ್ಲಿ ಧೈರ್ಯ ಮಾಡಿ ಸಾಕ್ಷಿ ಹೇಳ್ತಾರೆ. ಆದರೆ ಬೆಂಗಳೂರಿನಂಥ ನಗರ ಪ್ರದೇಶದಲ್ಲಿ, ಅದು ವಲಸಿಗರ ಇರುವಂಥ ಊರಲ್ಲಿ ಯಾವುದೇ ಕಾರಣಕ್ಕೂ ಸಾಕ್ಷಿ ಹೇಳುವಂಥ ವ್ಯಕ್ತಿಗಳು ಸಿಗಲ್ಲ. ಪೊಲೀಸ್ನವರು ಯಾವುದೋ ಒಂದು ಹೆಸರು ಬರ್ಕೊಂಡ್ರೂ ಕೂಡ ಅವರು ನ್ಯಾಯಾಲಯಕ್ಕೆ ಬಂದು ಸಾಕ್ಷಿನ ಹೇಳಲ್ಲ. ಇನ್ನೂ ಒಂದು ಟೆಕ್ನಿಕಲ್ ಪಾಯಿಂಟ್ ಹೇಳ್ತೀನಿ ಕೇಳಿ. ಈ ಪ್ರಕರಣದಲ್ಲಿ ಒಟ್ಟು 3 ಸೆಕ್ಷನ್ ಇದೆ. ಒಂದು ಅಪಹರಣ, ಮತ್ತು ಕೊಲೆ, ಮತ್ತು ಶವನ ಸಾಗಾಟ ಮಾಡಿರೋದು, ಅಂದರೆ ಸಾಕ್ಷ್ಯನಾಶ. ಈ ರೀತಿ 3 ಪ್ರಕರಣಗಳು 3 ಸೆಕ್ಷನ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ದರ್ಶನ್ ಅವ್ರಿಗಾಗಲಿ ಅವರ ತಂಡಕ್ಕಾಗಲಿ ಜಾಮೀನು ಸಿಗಲ್ಲ. ಯಾಕೆ ಅಂತಂದರೆ ಇದು ಒಂದು ಸಂಘಟಿತ ಅಪರಾಧ, ಆರ್ಗನೈಸ್ಡ್ ಕ್ರೈಮ್ ವ್ಯಾಪ್ತಿಗೆ ಬರೋದ್ರಿಂದ ಯಾವುದೇ ಕಾರಣಕ್ಕೂ ಯಾವುದೇ ಆರೋಪಿಗಳಿಗೆ ಜಾಮೀನು ಸಿಗಲ್ಲ. ಮೋಸ್ಟ್ಲಿ ಈ ಒಂದು ಜಾಮೀನು ಸಿಗುವಂಥ ಒಂದು ಪ್ರಕ್ರಿಯೆ ಸುಪ್ರೀಂ ಕೋರ್ಟ್ವರೆಗೂ ಹೋಗೋ ಮುಟ್ಟೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಒಂದು ದರ್ಶನ್ ಅವ್ರನ್ನ ಬಚಾವ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ದೇಶದ ಒಬ್ಬ ಅತ್ಯುತ್ತಮ ಲಾಯರು ಈ ಒಂದು ಪ್ರಕರಣಕ್ಕೆ ಬಂದು ವಾದ ಮಾಡೋದ್ರಲ್ಲಿ ಅನುಮಾನನೇ ಇಲ್ಲ. ಯಾವುದೇ ಒಂದು ಕೊಲೆ ಪ್ರಕರಣನ ತನಿಖೆ ಮಾಡುವಂಥ IO ಅಂದರೆ ತನಿಖಾಧಿಕಾರಿ, ಇನ್ವೆಸ್ಟಿಗೇಷನ್ ಆಫೀಸರ್ ಇದ್ದಾರಲ್ಲ, ಅವರು ಸಾಕಷ್ಟು ಜತನದಿಂದ, ಮುತುವರ್ಜಿಯಿಂದ ಅವರ ಅನುಭವ, ಬುದ್ಧಿಶಕ್ತಿನ ಬಳಸಿ ಒಂದು ಚಾರ್ಜ್ ಶೀಟ್ನ ರೆಡಿ ಮಾಡಬೇಕಾಗತ್ತೆ. ಆ ಚಾರ್ಜ್ ಶೀಟ್ನ ರೆಡಿ ಮಾಡೋದು ಅಷ್ಟೇ ಅಲ್ಲದೆ ವಿಚಾರಣೆಗೆ ಬಂದಂಥ ಸಮಯದಲ್ಲಿ ಆ ಪ್ರಕರಣದ ಬಗ್ಗೆ ಸಾಕಷ್ಟು ಅಕ್ಕರೆ ವಹಿಸಿ ಸಾಕ್ಷಿಗಳನ್ನ ಹಾಜರುಪಡಿಸಿ ಅವ್ರನ್ನ ವಿಶ್ವಾಸ ತೆಗೆದುಕೊಂಡು ಸಾಕ್ಷಿ ಹೇಳಿಸ್ಬೇಕಾದಂಥ ಒಂದು ಗುರುತರವಾದಂಥ ಕರ್ತವ್ಯನೂ ಇರುತ್ತೆ. ಬರೀ ಇನ್ವೆಸ್ಟಿಗೇಷನ್ ಆಫೀಸರ್ ಅಲ್ಲದೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವ್ರದ್ದು ಕೂಡ ಜವಾಬ್ದಾರಿ ಇರ್ತದೆ. ಅವರು ಕೂಡ ಅಷ್ಟೇ ಒಂದು ವಿಶ್ವಾಸದಿಂದ ಕೇಸನ್ನು ಅವರು ನಡೆಸಬೇಕಾಗತ್ತೆ. ಮತ್ತು ಸರ್ಕಾರನೂ ಕೂಡ ಈ ಕೇಸಲ್ಲಿ ಸಾಕಷ್ಟು ಕಾಳಜಿ ವಹಿಸಬೇಕಾಗತ್ತೆ. ಇಷ್ಟೆಲ್ಲ ಸಾಧ್ಯತೆಗಳು ಆ ವಿಚಾರಣೆಗೆ ಬಂದಂಥ ಸಮಯದಲ್ಲಿ ಆಗುತ್ತಾ ಅನ್ನೋದೇ ಒಂದು ಅನುಮಾನ ಇದೆ. ಆದರೆ ಮುಂದೆ ಏನಾಗುತ್ತೆ ಅಂತ ಯಾರು ಹೇಳೋಕ್ಕಾಗಲ್ಲ, ಕಾದು ನೋಡಬೇಕಾಗಿದೆ. ಧನ್ಯವಾದ ಸ್ನೇಹಿತರೆ.